ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಸಾಕಷ್ಟು ನಂಬಿಕೆಗಳ ಮೇಲೆ ನಮ್ಮ ಜೀವನದ ಏನು ದಿನಚರಿ ಏನಾಗ್ತಾ ಇರ್ತದೆ ಅಂತಂದ್ರ ಹೋಗ್ತಾ ಇರ್ತತಿ. ಆ ನಂಬಿಕೆಗಳು ನಮ್ಮನ್ನ ಒಂದು ಒಳ್ಳೆಯ ಮಾರ್ಗದತ್ತ ಒಯ್ಯುವಂತಹ ನಂಬಿಕೆಗಳಾಗಿರ್ಬೇಕು. ಜೊತೆಗೆ ಅದಕ್ಕ ಪೂರಕವಾಗಿರ್ತಕ್ಕಂಥ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿ ಹಿರಿಯರಾಗಿರ್ತಕ್ಕಂಥವ್ರು, ಪಾಲಕರಾಗಿರ್ತಕ್ಕಂಥವ್ರು ಏನ್ ಮಾಡ್ತಾರಂತಂದ್ರ ತಮ್ಮ ಮಕ್ಕಳ ಒಳ್ಳೆಯ ಭವಿಷ್ಯಕ್ಕಾಗಿ ಆ ರೀತಿಯಾದ ಕೆಲವು ನಂಬಿಕೆಗಳನ್ನ ಮಕ್ಕಳ ಮನಸ್ಸಿನಲ್ಲಿ ಹುಟ್ಟಿಸಿರ್ತಾರೆ. ಇದೇ ರೀತಿಯಾಗಿ ದೇವಲೋಕ ಐತಿ ಅನ್ನೋದು ಕೂಡ ಒಂದು ನಂಬಿಕೆ, ಸ್ವರ್ಗ ನರಕ ಇವೆಲ್ಲ ಕೂಡ ಒಂದು ನಂಬಿಕೆಗಳು ಅಂತ ಬಸವಾದಿ ಶರಣರು ಯಾವಾಗಿದ್ರು ಹೇಳ್ಕೊಂತ ಬಂದಾರ. ಅದನ್ನ ಇಟ್ಕೊಂಡು, ಆಧಾರವಾಗಿ ಇಟ್ಕೊಂಡು ದೇವಲೋಕ ಅನ್ನೋದು ಎಲ್ಲೋ ಮ್ಯಾಲ ಐತಿ, ದೂರ ಐತಿ, ನಾವ್ ಸತ್ ಮೇಲ್ ಸಿಗ್ತತಿ, ಅಥವಾ ಅಲ್ಲಿರ್ತಕ್ಕಂಥದ್ದೆಲ್ಲ ವ್ಯವಸ್ಥೆಗಳು ಬಹಳ ಚೆನ್ನಾಗದಾವು, ಈ ರೀತಿಯಾದ ನಂಬಿಕೆಗಳು ಜನರ ತಲೆಯಲ್ಲಿ ಇರ್ಬೇಕಾದ್ರ ನಿಜವಾಗಿರ್ತಕ್ಕಂಥ ದೇವಲೋಕ ಅಂದ್ರೆ ಯಾವುದು, ನಿಜವಾಗಿರ್ತಕ್ಕಂಥ ದೇವಲೋಕ ಅಲ್ಲದೆ ಇರುವುದು ಯಾವುದು, ಭೂಲೋಕ ಯಾವುದು, ಮರ್ತ್ಯಲೋಕ ಯಾವುದು ಅನ್ನೋದನ್ನ ವಿಶ್ವಗುರು ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ಬಹಳ ಅದ್ಭುತವಾಗಿ ಬರೀತಾರೆ. ಯಾವ್ದ್ರಿ ಆ ವಚನ ಅಂತಂದ್ರ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿಭೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ಅಂತ ಹೇಳ್ತಾರ. ಈ ಒಂದೇ ಒಂದು ವಚನದಲ್ಲಿ ದೇವಲೋಕ, ಸ್ವರ್ಗ, ನರಕ, ಮರ್ತ್ಯಲೋಕಗಳ ಸಂಪೂರ್ಣ ಪರಿಕಲ್ಪನೆಯನ್ನ ನಮಗ ಕಟ್ಟಿಕೊಡ್ತಾರ. ಯಾಕಂತಂದ್ರ ಹೀಗೆ ಎಲ್ಲದರ ಸಾದೃಶ್ಯಗಳನ್ನ ಕೊಡ್ತಾ ಎಲ್ಲದರ ಸಾಮಾನ್ಯ ಉದಾಹರಣೆಗಳನ್ನ ಕೊಟ್ಕೊಂತನ ಏನ್ ಮಾಡಿದ್ರು ಗುರು ಬಸವಣ್ಣನವರು ಅಂತಂದ್ರ ನಮ್ಮ ಜೀವನಕ್ಕ ಬೇಕಾದಂತ ದಾರಿದೀಪವನ್ನ ನಮಗ ಹಚ್ಚಿಟ್ಟು ಹೋಗಿದ್ದಾರೆ. ಯಾವಾಗಂತಂದ್ರ ಅದು ಹನ್ನೆರಡನೇ ಶತಮಾನದಲ್ಲಿ. ನಾವು ಅವರ ವಚನದ ಪ್ರತಿಯೊಂದು ವಚನವನ್ನು ತಗೊಂಡಾಗ, ವಚನದ ಪ್ರತಿಯೊಂದು ಸಾಲನ್ನು ನೋಡಿದಾಗ ನಮ್ಮ ಬದುಕಿಗೆ ಅಪ್ಲೈ ಆಗುವಂತ ಒಂದು ಒಂದಲ್ಲ ಒಂದು ಸಂಗತಿ ಆ ವಚನದಲ್ಲಿ ಇದ್ದೇ ಇರ್ತದ. ಅದಕ್ಕ ನಾನು ಯಾವಾಗ್ಲೂ ಯಾಕೆ ಹೇಳ್ತೀನಿ ಅಂತಂದ್ರ ವಚನಗಳನ್ನ ಓದ್ರಿ ಅನ್ನೋದು ಇದೇ ಉದ್ದೇಶಕ್ಕಾಗಿ. ನೋಡ್ರಿ ಎಷ್ಟು ಚಂದ ಹೇಳ್ತಾರ, ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿಭೋ. ಮರ್ತ್ಯಲೋಕ ಅಂತಂದ್ರ ನಾವೀಗ ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಏನ್ ಜೀವನ ಮಾಡಾಕತ್ತೀವಲ್ಲ ಇದನ್ನ ಮರ್ತ್ಯಲೋಕ ಅಂತ ಕರಿತೀವಿ, ಭೂಲೋಕ ಅಂತ ಕರಿತೀವಿ. ಸೊ ನಾವೇನ್ ತಿಳ್ಕೊಂಡಿವಿ, ದೇವಲೋಕ ಅನ್ನೋದು ಬೇರೆ ಎಲ್ಲೋ ಐತಿ, ಮ್ಯಾಲ ಐತಿ, ಅಲ್ಲಿ ದೇವಾನು ದೇವತೆಗಳಿರ್ತಾರೋ ಹಂಗ ಹಿಂಗ ಅನ್ನುವಂತಹದ್ದು ಒಂದು ಕಲ್ಪನೆಯ ಯುಗದಲ್ಲಿ ಜನ ಬದುಕ್ತಿರ್ಬೇಕಾದ್ರ ಜ ಗುರು ಬಸವಣ್ಣನವರು ಹೇಳ್ತಾರ, ದೇವಲೋಕ ಮರ್ತ್ಯಲೋಕ ಬೇರೆ ಬೇರೆ ಅಲ್ಲ, ಅವೆರಡು ಇರುವುದು ಒಂದೇ ಕಡೆ. ಅವೆರಡು ಎಲ್ಲಿ ಸೃಷ್ಟಿ ಆಗ್ತಾವು ಅಂತಂದ್ರ ಮನುಷ್ಯನ ಮಾತಿನ ಮೂಲಕ ಸೃಷ್ಟಿ ಆಗ್ತಾವು ಅಂತ ಹೇಳ್ತಾರ. ನೋಡ್ರಿ ಎಷ್ಟು ಚಂದ ಹೇಳ್ತಾರ ಒಂದ ಮಾತ್ನ್ಯಾಗ, ಸತ್ಯವ ನುಡಿಯುವುದೇ ದೇವಲೋಕ. ಮುಗೀತ್ ಆ ಒಂದು ಸಾಲಿಗೆ ಅವರು ಫುಲ್ ಸ್ಟಾಪ್ ಅನ್ನ ಇಡ್ತಾರ. ಸತ್ಯವ ನುಡಿಯುವುದೇ ದೇವಲೋಕ. ದೇವಲೋಕ ಅಂದ್ರೆ ಎಲ್ಲೈತಿ, ದೇವಲೋಕ ಅಂದ್ರೆ ಹೆಂಗಿರ್ತತಿ, ಅದ್ರೊಳಗೆ ಇರ್ತಕ್ಕಂಥ ಜನ ಯಾವ ರೀತಿ ಇರ್ತಾರ ಅಂದ್ರ ಅದ್ರೊಳಗಿರ್ತಕ್ಕಂಥ ಜನ ಏನ್ ಮಾಡ್ತಿರ್ತಾರ್ರಿ, ಸತ್ಯವನ್ನೇ ನುಡಿತಿರ್ತಾರು. ಯಾವಾಗ್ಲೂ ಸುಳ್ಳಿನ ನೆರಳ ನೆರಳಲ್ಲಿ ಅವರು ಬದುಕುವುದಿಲ್ಲ. ತಮ್ಮನ್ನ ತಾವು ಉಳಿಸ್ಕೊಳ್ಳಿಕ್ಕೆ, ತಾವು ಮಾಡಿರ್ತಕ್ಕಂಥ ತಪ್ಪನ್ನ ಮುಚ್ಚಿ ಹಾಕೊಳ್ಳಿಕ್ಕೆ, ಅಥವಾ ಇನ್ನೊಬ್ಬರನ್ನ ಹೀಗಳ್ಯಾಕ, ಇನ್ನೊಬ್ಬರ ಮೇಲೆ ಒಂದು ತಮ್ಮದೇ ಆದಂತ ದರ್ಪವನ್ನ ತೋರ್ಲಿಕ್ಕೆ ಅವ್ರು ಏನ್ ಮಾಡಂಗಿಲ್ಲ, ಸುಳ್ಳು ಹೇಳಂಗಿಲ್ಲ. ಎಂತಹದೇ ಪರಿಸ್ಥಿತಿ ಬಂದ್ರು, ಇವತ್ತು ನಾ ಇವ ಈ ಸತ್ಯ ಹೇಳೋದ್ರಿಂದ ನನ್ ಜೀವ ಹೋಗುತ್ತನ್ನುವಂತ ಪರಿಸ್ಥಿತಿ ಬಂದಾಗ್ಲೂ ಕೂಡ ಏನ್ ಮಾಡ್ತಾರ, ಅವರು ಸತ್ಯವನ್ನೇ ನುಡಿತಾರ. ಆ ರೀತಿಯಾದ ಜನ ಇರುದ ಯಾವುದು ಅಂತಂದ್ರ ಅದೇ ದೇವಲೋಕ. ಸೊ ದೇವಲೋಕ ಎದರಿಂದ ಸೃಷ್ಟಿ ಆಯ್ತು ಅಂತಂದ್ರ ನಮ್ಮ ಮಾತಿನಿಂದ, ನಾವಾಡುವ ಸತ್ಯದ ನುಡಿಗಳಿಂದ ದೇವಲೋಕ ಸೃಷ್ಟಿ ಆಗ್ತದ. ಮುಂದುವರೆದು ಹೇಳ್ತಾರ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಸೊ ನಾವು ಸುಳ್ಳನ್ನ ಸತ್ಯವನ್ನ ಹೇಳಲಿಲ್ಲ, ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಮುಚ್ಚಿ ಹಾಕೊಳ್ಳಿಕ್ಕಾಗ್ಲಿ, ಅಥವಾ ಅದನ್ನ ಇನ್ನೊಬ್ಬರ ಮೇಲೆ ಹಾಕ್ಲಿಕ್ಕಾಗ್ಲಿ, ಅಥವಾ ಅಲ್ಲದೆ ಇರ್ತಕ್ಕಂಥ ಒಂದು ಪ್ರಸಂಗವನ್ನ ಸೃಷ್ಟಿ ಮಾಡ್ಲಿಕ್ಕಾಗ್ಲಿ, ಈ ಎಲ್ಲಾ ಕಾರಣಗಳಿಂದ ನಾವ್ ಏನ್ ಮಾಡಕ್ ಶುರು ಮಾಡ್ತೀವಿ ಅಂತಂದ್ರ ಸುಳ್ಳುಗಳನ್ನ ಹೇಳಕ್ ಶುರು ಮಾಡ್ತೀವಿ. ಒಂದು ಸರಿ ಹೇಳಿದ ಸುಳ್ಳು ನೆಕ್ಸ್ಟ್ ಟೈಮ್ ಆ ಸುಳ್ಳಿಗೆ ಅದಕ್ಕೆ ಏನಿರಂಗಿಲ್ರಿ ಅಂತಂದ್ರ ವ್ಯಾಲ್ಯೂ ಇರಂಗಿಲ್ಲ, ಅದಕ್ಕ ಅಸ್ತಿತ್ವ ಅನ್ನೋದಿರಂಗಿಲ್ಲ. ಆ ಸುಳ್ಳು ಒಂದು ಸರಿ ನಾವ್ ಹೇಳ್ಬಿಟ್ಟಿವಿ ಅಂತಂದ್ರ ಮುಗೀತದು, ಸತ್ತು ಹೋಗ್ಬಿಡ್ತತೆ. ಸೊ ನೆಕ್ಸ್ಟ್ ನಾವ್ ಅದಕ್ಕೆ ಏನಾದ್ರು ಒಂದ್ ಸೀನಿಗೆ ಅದಕ್ಕೆ ಆದಂತ ಒಂದು ಪೂರಕವಾದಂತ ಸನ್ನಿವೇಶಗಳನ್ನ ಹೋಲಿಸೋದಾಗಿರ್ಬೋದು, ಅಥವಾ ಅದಕ್ಕೆ ತಕ್ಕದೇ ಆದಂತ ಮಾತುಗಳನ್ನ ಹೇಳೋದಾಗಿರ್ಬೋದು ಅಂತಂದ್ರ ಅಲ್ಲಿ ನಾವ್ ಏನ್ ಮಾಡ್ಬೇಕಾಗ್ತದ, ಮತ್ತೊಂದು ಸುಳ್ಳನ್ನ ಹುಟ್ಟಾಕ್ಬೇಕಾಗ್ತದ. ಆ ಸುಳ್ಳು ಅವತ್ ಹುಟ್ಟು ಅಂದ್ರೆ ಮತ್ ವಾಪಸ್ ಸತ್ತು ಹೋಗ್ತದ. ಮತ್ ನೆಕ್ಸ್ಟ್ ಟೈಮ್ ಅದೇ ಪರಿಸ್ಥಿತಿ ಬಂದಾಗ ನಾವ್ ಮತ್ತೊಂದು ಬೇರೆ ಹೊಸದಾದಂತ ಸುಳ್ಳನ್ನ ಹುಟ್ಟು ಹಾಕ್ಬೇಕಾಗ್ತದ. ಈ ರೀತಿಯಾಗಿ ಸುಳ್ಳುಗಳನ್ನ ಪೋಣಿಸುವ ಭರದಲ್ಲಿ ನಾವೇನ್ ಮಾಡ್ಬಿಡ್ತೀವಿ ಅಂತಂದ್ರ ನಮ್ಮ ಜೀವನಕ್ಕಿರ್ತಕ್ಕಂಥ ಮೌಲ್ಯವನ್ನ, ನಮ್ಮ ಜೀವನದ ಸಂತೋಷವನ್ನ, ಖುಷಿಯನ್ನ, ನೆಮ್ಮದಿಯನ್ನ ಕಳ್ಕೊಂಡ್ಬಿಡ್ತೀವಿ. ಈ ನೆಮ್ಮದಿಯನ್ನೆಲ್ಲ ಕಳ್ಕೊಂಡಾಗ ನಮಗೆಲ್ಲ ಏನ್ ಶುರು ಆಗ್ತದ ಅಂತಂದ್ರ ನಾವು ಸ್ವರ್ಗದಾಗ ಅದೀವಿ ಅನ್ನೋ ಫೀಲ್, ದೇವಲೋಕದಾಗ ಅದೀವಂತ ನಮಗ್ ಅನ್ಸಂಗಿಲ್ಲ. ನಾವು ಭೂಮಿ ಒಳಗ ಅದೀವಿ, ಜನರ ಮಧ್ಯೆ ಅದೀವಿ. ನಾವ್ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಇನ್ನೊಬ್ಬರ ಮೇಲೆ ಹಾಕೋ ಪ್ರಯತ್ನದೊಳಗ ನಾವು ದೇವಲೋಕವನ್ನ ಸೃಷ್ಟಿ ಮಾಡೋದ್ ಕಡೆ ನಾವು ಗಮನನೇ ಹರಿಸಂಗಿಲ್ಲ. ನಾವು ಮರ್ತ್ಯ ಲೋಕದಲ್ಲಿ ಮಾನವರಾಗಿ, ನರಮಾನವರಾಗಿ ನಾವು ಬದುಕಾಕ್ ಶುರು ಮಾಡ್ತೀವಿ. ಅದಕ್ಕೆ ಹೇಳ್ತಾರ ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಮುಂದೆ ಬಂದ್ ಹೇಳ್ತಾರ ನೋಡ್ರಿ, ಆಚಾರವೇ ಸ್ವರ್ಗ. ಆಚಾರ ಅಂದ್ರೆ ಏನು ಮೊದಲು ನಾವು ತಿಳ್ಕೊಬೇಕು. ಆಚಾರ ಅಂದ ತಕ್ಷಣ ಈ ಭಾಷಣ ಮಾಡೋದಿರ್ಬೋದು, ಪ್ರವಚನಗಳನ್ನ ಹೇಳೋದಿರ್ಬೋದು, ಅಥವಾ ಪೂಜೆ ಪುನಸ್ಕಾರಗಳನ್ನ ಮಾಡೋದಿರ್ಬೋದು, ವ್ರತ ನಿಯಮಾದಿಗಳನ್ನ ಮಾಡೋದಿರ್ಬೋದು, ಇದು ಆಚಾರ ಅಲ್ಲ. ಶರಣರ ಪ್ರಕಾರ, ಬಸ ಗುರು ಬಸವಣ್ಣನವರ ಪ್ರಕಾರ ಆಚಾರ ಅಂದ್ರೆ ಯಾವ್ದ್ರಿ ಅಂತಂದ್ರ ಸನ್ನಡತೆಯ ಬದುಕು. ನಮ್ಮ ಬದುಕಿನಿಂದ ಇನ್ನೊಬ್ಬರಿಗೆ ನೋವ ನೋವಾಗ್ಬಾರ್ದು, ನಮ್ಮ ಬದುಕಿನಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು, ಬದಲಿಗೆ ನಮ್ಮ ಬದುಕು ಇನ್ನೊಬ್ಬರಿಗೆ ಆದರ್ಶಪ್ರಾಯವಾಗಿರ್ಬೇಕು. ಒಳ್ಳೆಯ ಗುಣಗಳನ್ನ, ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಮಾತುಗಳನ್ನ, ಒಳ್ಳೆಯ ದೃಷ್ಟಿಗಳನ್ನ ನಾವ್ ಇಟ್ಕೊಂಡಾಗ ಅದೆಲ್ಲ ಏನಾಗ್ತತಿ, ಅದು ಒಂದು ಒಳ್ಳೆಯ ಆಚಾರ ಅನ್ಸ್ಕೋತತಿ. ಆ ಆಚಾರದಿಂದ ಏನಾಗ್ತದ, ನಮ್ ಸುತ್ತಮುತ್ತ ಏನ್ ಸೃಷ್ಟಿ ಆಗ್ತದ್ರಿ ಅಂತಂದ್ರ ಸ್ವರ್ಗ ಸೃಷ್ಟಿ ಆಗುತ್ತ ಅಂತ ಹೇಳ್ತಾರ. ಸೊ ನಾವು ಆಚಾರದಿಂದ ನಡ್ಕೊಂಡಾಗ ನಾವಿರ್ತಕ್ಕಂಥ ಮರ್ತ್ಯಲೋಕವೇ, ನಾವಿರ್ತಕ್ಕಂಥ ದೇವಲೋಕವೇ ಅದು ಅಗೇನ್ ಏನಾಗಿ ಕನ್ವರ್ಟ್ ಆಗ್ತದ ಅಂತಂದ್ರ ಸ್ವರ್ಗವಾಗಿ ಕನ್ವರ್ಟ್ ಆಗ್ತದೆ. ನಾವು ಸತ್ ಮೇಲೆ ಸ್ವರ್ಗಕ್ಕೆ ಹೋಗ್ತಾರ, ಪುಣ್ಯ ಮಾಡಿದ್ರ ಸ್ವರ್ಗಕ್ಕೆ ಹೋಗ್ತಾರ, ಪಾಪ ಮಾಡಿದ್ರ ನರಕಕ್ಕೆ ಹೋಗ್ತಾರ ಅನ್ನುವಂತಹ ನಂಬಿಕೆಗಳ ಮಧ್ಯೆ ಈ ಒಂದು ವಚನ ಹುಟ್ಕೋತತ್ ನೋಡ್ರಿ. ಆಚಾರವೇ ಸ್ವರ್ಗ, ಬೇರೆ ಏನೂ ಮಾಡ್ಬೇಡ್ರಿ, ಬೇರೆ ಯಾವುದೇ ರೀತಿಯಾದ ಕೆಟ್ಟ ಆಲೋಚನೆಗಳನ್ನ ಮಾಡ್ಬೇಡ್ರಿ, ಇನ್ನೊಬ್ಬರ ಬದುಕಿನ ಬಗ್ಗೆ ತೀರಾ ಅಸಹ್ಯವಾಗಿ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ, ಸಾಧ್ಯ ಆದ್ರೆ ಒಳ್ಳೇದ್ ಮಾಡ್ರಿ, ಒಳ್ಳೇದನ್ನ ಮಾತ್ರ ಮಾಡ್ರಿ ಅನ್ನುವಂತಹ ಒಂದು ಸಂದೇಶವನ್ನು ಹೊತ್ತಿರ್ತಕ್ಕಂಥದ್ದೇ ಆಚಾರವೇ ಸ್ವರ್ಗ ಅನ್ನುವಂಥದ್ದು ಮಾತು. ಮತ್ತೆ ಹೇಳ್ತಾರ ಮುಂದ್ ಬಂದು, ಸ್ವರ್ಗ ಐತಿ ಅಂತಂದ್ಮೇಲೆ ನರಕನೂ ಇರ್ಬೇಕಲ್ಲ, ಎಲ್ಲಿ ಪಾಸಿಟಿವ್ ಐತಿ ಅಲ್ಲಿ ನೆಗೆಟಿವ್ ಐತಿ, ಎಲ್ಲಿ ದೈವಿಕ ಶಕ್ತಿ ಐತಿ ಅಲ್ಲಿ ದುಷ್ಟಶಕ್ತಿನೂ ಐತಿ. ಅದೇ ರೀತಿ ಒಳಗೆ ಹೇಳ್ತಾರ, ಆಚಾರ ಸ್ವರ್ಗ ಅಂದಾಗ ನರಕ ಯಾವ್ದ್ರಿ ಅಂತಂದ್ರ ಅನಾಚಾರವೇ ನರಕ. ಸುಳ್ಳು ಹೇಳುದು, ಇನ್ನೊಬ್ರಿಗೆ ಮೋಸ ಮಾಡುದು, ಅನ್ಯಾಯ ಮಾಡುದು, ಇನ್ನೊಬ್ಬರ ತಲೆ ಹೊಡೆದು ಬದುಕುದು, ಅಥವಾ ಇನ್ನೊಬ್ಬರ ಜೀವನದಲ್ಲಿ ಆಗುವಂತಹ ಸೋಲುಗಳನ್ನ ನಾವು ಗೆಲುವಾಗಿ ಅನುಭವಿಸುದು, ಜೊತೆಗೆ ಇನ್ನೊಬ್ಬರನ್ನ ತುಳಿದು ನಾವು ಮ್ಯಾಲ್ ಹೋಗುದು, ಅಥವಾ ಇನ್ನೊಬ್ಬರ ಮನೆಯ ವಿಷಯಗಳನ್ನ ನಾವು ಬಹಳ ಒಂದು ಮನರಂಜನಾ ಪೂರ್ವಕವಾಗಿ ಅವುಗಳನ್ನ ಅನುಭವಿಸುವುದು, ಈ ರೀತಿಯಾದ ಏನು ದುಶ್ಚಟಗಳದಾವಲ್ಲ, ಅಥವಾ ಕುಡಿಯುವುದಿರ್ಬೋದು, ಸುಳ್ಳು ಹೇಳುವುದಿರ್ಬೋದು, ಕೊಲೆ ಮಾಡೋದಿರ್ಬೋದು, ಏನೇನು ಬರ್ತಾವಲ್ಲ ಇವೆಲ್ಲ ಯಾವ ಕೆಟಗರಿಗೆ ಬಂದು ಸೇರ್ತಾವ್ರಿ ಅಂತಂದ್ರ ಅನಾಚಾರ ಅನ್ನುವಂತಹ ಒಂದು ಕೆಟಗರಿಗೆ ಬಂದು ಸೇರ್ತಾವ. ಆ ಅನಾಚಾರ ಏನಾಗಿ ಬಿಡ್ತದ ಅಂತಂದ್ರ ನರಕ ಆಗ್ಬಿಡ್ತತಿ. ಸೊ ನೋಡ್ರಿ, ನಾವಿದ್ದಲ್ಲೇ ನಮಗೆ ಏನೇನ್ ತಂದು ಕೊಟ್ರು ಗುರು ಬಸವಣ್ಣನವರು ಅಂತಂದ್ರ ದೇವಲೋಕ ತಂದು ಕೊಟ್ರು, ಸ್ವರ್ಗವನ್ನ ತಂದು ಕೊಟ್ರು, ನರಕ ಯಾವ ರೀತಿ ಸೃಷ್ಟಿ ಆಗತ್ತ ಅಂತ ಹೇಳಿದ್ರು. ಬರೀ ಇದನ್ನ ಇಷ್ಟೇ ಹೇಳಂಗಿಲ್ಲ ಅವರು, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ, ಭಗವಂತನ ಪ್ರಮಾಣ ಮಾಡಿ ಹೇಳ್ತಾರವ್ರು. ನಾ ಹೇಳು ಮಾತು ಯಾವತ್ತು ಸುಳ್ಳಿಲ್ಲಪ್ಪ. ಯಾರು ಆಚಾರದಿಂದ ಬದುಕ್ತಾರ ಅವರು ಸ್ವರ್ಗದಲ್ಲಿ ಬದುಕ್ತಾರ, ಯಾರು ಅನಾಚಾರದಿಂದ ಬದುಕ್ತಾರ ಅವ್ರು ನರಕದಲ್ಲಿ ಬದುಕ್ತಾರ. ಯಾಕಂತಂದ್ರ ಇನ್ನೊಬ್ಬರ ಬಗ್ಗೆ ಕೆಟ್ಟದೇ ಯೋಚನೆ ಮಾಡಬಾ ಮಾಡ್ಬೇಕು ಅಂತಂದ್ರ ನಮ್ಮ ಮನಸ್ಸು ಸಂಪೂರ್ಣವಾಗಿ ವಿಷಮಯ ಆಗಿರ್ತತಿ. ನಾವ್ ಇನ್ನೊಬ್ಬರ ಮುಖಕ್ಕೆ ಮಸಿ ಹಚ್ಬೇಕು ಅಂದ್ರ ಫಸ್ಟ್ ನಮ್ ಕೈಗೆ ನಾವು ಮಸಿ ಹಚ್ಕೋಬೇಕಾಗ್ತದ. ಆ ಕೈಯಲ್ಲಿರ್ತಕ್ಕಂಥ ಮಸಿ ತೊಳೆಯೋದ್ರೊಳಗ ಏನಾಗ್ಬಿಡ್ತದ್ರಿ ಅಂತಂದ್ರ ನಮ್ ಜೀವನ ಎಲ್ಲ ಹೋಗಿ ಬಿಡ್ತತಿ. ಸೊ ಅವಾಗ ನಮಗ ಸ್ವರ್ಗದ ಪರಿಚಯನೂ ಆಗಂಗಿಲ್ಲ, ಆಚಾರದಿಂದ ಯಾವ ರೀತಿಯಾಗಿ ಇರ್ಬೇಕಂತನೂ ಗೊತ್ತಾಗಂಗಿಲ್ಲ. ಕೇವಲ ಅನಾಚಾರಗಳನ್ನ ಮಾಡ್ಕೊಂತ, ಅತ್ಯಾಚಾರಗಳನ್ನ ಮಾಡ್ಕೋತ, ಅನ್ಯಾಯಗಳನ್ನ ಮಾಡ್ಕೋತ ನಾವೇನ್ ಮಾಡ್ತೀವಿ, ನಾವಷ್ಟೇ ನರಕ ಅನುಭವಿಸುದು ಅಲ್ಲದೆ ನಮ್ಮ ಸುತ್ತಲಿರ್ತಕ್ಕಂಥವ್ರು, ನಮ್ಮ ಸಂಸಾರದವರು, ನಮ್ಮ ಕುಟುಂಬದವರು, ನಮ್ಮ ಸ್ನೇಹಿತರು, ಇವ್ರನ್ನೆಲ್ಲ ಕೂಡ ನಾವು ನರಕಕ್ಕೆ ತಂದುಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿ ನಾವು ಮುಳುಗಿ ಬಿಡ್ತೀವಿ. ಅದಕ್ಕೆ ಗುರು ಬಸವಣ್ಣನವ್ರು ಹೇಳ್ತಾರ, ಯಾವ ರೀತಿ ಇರ್ಬೇಕು ನೀವೇ ಯೋಚನೆ ಮಾಡ್ರಿ ಅನ್ನುವಂತಹ ಒಂದು ನಿದರ್ಶನವನ್ನು ಅವ್ರು ಈ ವಚನದ ಮೂಲಕ ಇಡ್ತಾರ. ನಾವ್ ಹೆಂಗಿದ್ರೆ ನಮಗೇನ್ ಸಿಗ್ತತಿ, ಒಳ್ಳೇದ್ ಮಾಡ್ಬೇಕಾ ನಿಮ್ ಇಷ್ಟ, ಕೆಟ್ಟದ್ ಮಾಡ್ಬೇಕಾ ನಿಮ್ ಇಷ್ಟ, ಅದು ನಿಮಗ್ ಬಿಟ್ಕೊಟ್ಟದ್. ನೀವ್ ಇದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳೋಕಿನ ಒಂದು ಕಾರ್ಯದಿಂದ ಆಗುವಂತಹ ಪರಿಣಾಮಗಳನ್ನ ಹೇಳಿದಾಗ ಜನರ ಮನಸ್ಸಿಗೆ ಅದು ಬಹಳ ಪರಿಣಾಮಕಾರಿಯಾಗಿ ಇಳಿತದೆ ಅನ್ನೋ ದೃಷ್ಟಿಯಿಂದ ಗುರು ಬಸವಣ್ಣನವರು ಈ ವಚನವನ್ನ ಹೇಳ್ತಾರೆ. ಯಾಕಂತಂದ್ರ ನೋಡ್ರಿ, ನಮ್ಮ ಬದುಕಿನಲ್ಲೂ ಈ ರೀತಿಯಾದ ಘಟನೆಗಳು ನಡೀತಾ ಇರ್ತಾವ, ನಮ್ಮ ಸುತ್ತಮುತ್ತಲಿನವರ ಬದುಕಿನಲ್ಲೂ ಕೂಡ ನಡೀತಾ ಇರ್ತಾವ. ನಾವು ಸ್ವರ್ಗ ಮಾಡ್ಕೋಬೇಕು, ನರಕ ಮಾಡ್ಕೋಬೇಕು ಅನ್ನೋದು ನಮ್ಮ ಮಾತಿನ ಮೇಲೆ, ನಮ್ಮ ನಡೆಗಳ ಮೇಲೆ, ನಮ್ಮ ವಿಚಾರಗಳ ಮೇಲೆ ನಿಂತಿರ್ತದ. ನಮ್ಮ ಯಾವಾಗ್ಲೂ ನಾವು ಸ್ವರ್ಗದಲ್ಲಿರ್ಬೇಕು, ಯಾವಾಗ್ಲೂ ನಮ್ಮ ಸುತ್ತ ದೇವಲೋಕ ನಿರ್ಮಾಣ ಆಗಿರ್ಬೇಕು ಅಂತಂದ್ರ ಮತ್ತೆ ನಾವು ಶರಣರ ಬದುಕುಗಳನ್ನ ಓದ್ಬೇಕು, ಅವ್ರ ವಚನಗಳನ್ನ ಓದ್ಬೇಕು, ಅವ್ರು ಯಾವ ರೀತಿ ಬದುಕಿದ್ರು, ಯಾವ ರೀತಿ ನೀತಿ ಪಾಠಗಳನ್ನ ಹೇಳಿಟ್ಟು ಹೋದ್ರು, ಜೊತೆಗೆ ಅವ್ರು ಬರೇ ಬದುಕಿ ಬರೇ ಬರ್ದಿಟ್ಟು ಹೋದ್ರ ಇಲ್ಲ, ಅವರು ಬರ್ದಿಟ್ಟದಷ್ಟೇ ಅಲ್ಲ, ಅವ್ರು ಏನ್ ಬದುಕಿದ್ರಲ್ಲ ಅದನ್ನು ಮಾತ್ರ ಬರ್ದಿಟ್ಟಿದ್ದಾರೆ ವಿನಃ ಬದುಕದೇ ಇರುವುದನ್ನು ಯಾವುದೂ ಕೂಡ ಅವರು ಬರೆದಿಲ್ಲ. ಅದಕ್ಕಾಗಿ ನಾವು ಶರಣರ ಒಂದು ವಚನ ಸಾಹಿತ್ಯವನ್ನ ನಮ್ಮ ಮನೆಯಲ್ಲಿ ಇಟ್ಕೊಂಡು ದಿನ ನಾವು ಓದುದಲ್ದ ನಮ್ಮ ಮಕ್ಕಳಿಗೂ ವಚನ ಸಾಹಿತ್ಯವನ್ನ ಓದುವ ಪರಿಪಾಠವನ್ನ ಬೀಳಿಸಿದಾಗ ಮಾತ್ರ ನಾವು ಈ ಸಮಾಜಕ್ಕೆ ನಮ್ಮ ಮಕ್ಕಳನ್ನ ಒಳ್ಳೆಯ ಸತ್ಪ್ರಜೆಗಳನ್ನಾಗಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ವಿನಃ ಇಲ್ಲ ಅಂತಂದ್ರೆ ಅದು ಏನಾಗಂಗಿಲ್ಲ. ಅಂತಂದ್ರ ನಾವೆಲ್ಲೋ ನಮ್ಮ ಮಕ್ಕಳನ್ನ ಒಳ್ಳೆಯವರನ್ನಾಗಿ ಮಾಡುವಲ್ಲಿ ಫೇಲ್ಯೂರನ್ನ ಅನುಭವಿಸಬಹುದು ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲರಿಗೂ ಶರಣು ಶರಣಾರ್ಥಿ.